ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 52ನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೇ ಎಂದು ಹೇಳುತ್ತಾ ದೇವರ ಮನೆಯಲ್ಲಿ ದೀಪ ಹಚ್ಚಿದರು ಜಾನಕಿ. ಕೈಯಲ್ಲಿದ್ದ ಹರಿವಾಣದಲ್ಲಿ ತುಳಸಿ ಮುಂದಿನ ಬಾಗಿಲ ಬಳಿ ಇಡಲು ದೀಪ ಹಚ್ಚಿಕೊಂಡು ಬರುತ್ತಿದ್ದರು. ದೀಪದ ಬೆಳಕಿನಲ್ಲಿ ಅವರ ಕೊರಳಲ್ಲಿ, ಮೂಗಲ್ಲಿ, ಕಿವಿಯಲ್ಲಿ ಹೊಳೆಯುತ್ತಿದ್ದ ಆಭರಣಗಳ ಮೇಲೆ ಶೋಭಾನಳ ಕಣ್ಣು. ಗಂಡ ಜೊತೆಲಿಲ್ಲದೆ ಹೋದರೂ ಮೈ ಮೇಲೆ ಅದೆಷ್ಟು ಒಡವೆ ಹಾಕ್ಕೊಂಡು ಮೆರಿತಾ ಇದ್ದಾಳೆ ಆ ಜಾನಕಿ. ನ್ಯಾಯವಾಗಿ ಆ ಒಡವೆ ಎಲ್ಲ ನನಗೇ ಸೇರಬೇಕಾಗಿದ್ದು. ಇಷ್ಟು ದೊಡ್ಡ ಮನೆತನದ ಸೊಸೆ ನಾನು, ಆದರೆ ಹೇಳ್ಕೊಳ್ಳುವಂಥ ಒಡವೆಗಳೇ ಇಲ್ಲ ಎಂದು ಮನದಲ್ಲೇ ಯೋಚಿಸಿದವರಿಗೆ ಉಪಾಯವೊಂದು ಹೊಳೆದಿತ್ತು. ಅಯ್ಯೋ, ಸಂಜೆ ಹೊತ್ತು ಹೀಗಾಗಿ ಹೋಯ್ತೇ, ಇದ್ದಕ್ಕಿದ್ದ ಹಾಗೆ ಚೀರಿದಳು ಶೋಭನ. ಏನಾಯ್ತು ಶೋಭಾ? ಗಾಬರಿಯಿಂದ ಕೇಳಿದರು ಯಶೋಧ. ಕರಿಮಣೆ ಸರ ತುಂಡಾಗಿ ಹೋಯ್ತತೆ, ಸಂಜೆ ದೀಪ ಹಚ್ಚೋ ಹೊತ್ತು ಬೇರೆ, ಎಂಥ ಅಪಶಕನ ಆಗೋಯ್ತು ಎಂದು ಹೋ ಎಂದು ದೊಡ್ಡ ಸ್ವರ ತೆಗೆದು ಅಳತೊಡಗಿದರು. ಅಯ್ಯೋ ದೇವ್ರೇ, ಏನಪ್ಪ ಇದು, ಯಾಕೆ ಹೀಗಾಗೋಯ್ತು? ಹೊರಗಡೆ ಹೋಗಿರೋ ರಾಮು ಕ್ಷೇಮವಾಗಿ ಬರಲಪ್ಪ ಎಂದು ಹೇಳುತ್ತಾ ಭಾರ್ಗವರಾಮನ ಸುರಕ್ಷತೆ ಬಗ್ಗೆ ಚಿಂತಿಸುತ್ತಾ ದೇವರ ಮನೆಯಲ್ಲಿ ಹೋಗಿ ಕುಳಿತು ಬಿಟ್ಟರು ಯಶೋಧ. ಅಳುತ್ತಾ ಕುಳಿತಿದ್ದ ಶೋಭನಾಳನ್ನು ಕಂಡ ಜಾನಕಿ ಅವಳನ್ನು ಸಮಾಧಾನ ಮಾಡುವ ಸಲುವಾಗಿ, ಹೆದರ್ಕೋಬೇಡ ಶೋಭನಾ, ನಿನ್ನ ಗಂಡಂಗೇನೂ ಆಗೋದಿಲ್ಲ, ಇದೆಲ್ಲ ಮೂಢನಂಬಿಕೆಗಳು, ಕರಿಮಣಿದಾರ ಲಡ್ಡಾಗಿತ್ತೋ ಏನೋ, ಅದಕ್ಕೆ ತುಂಡಾಗಿದೆ ಎಂದರು ಅವಳ ಹೆಗಲ ಮೇಲೆ ಕೈಯಿಡುತ್ತಾ. ಅಯ್ಯೋ, ನೀವು ಸುಮ್ಮನಿರಿ, ಈ ಆತಂಕ ನಿಮಗೆ ಅರ್ಥ ಆಗೋವಂಥದ್ದಲ್ಲ. ಗಂಡ ಅನ್ನೋ ವಸ್ತು ಮುತ್ತೈದೆಗೆ ಎಷ್ಟು ಮುಖ್ಯ ಅನ್ನೋದು ನಿಮ್ಗೆ ಹೇಗೆ ಗೊತ್ತಾಗಬೇಕು? ಅವ್ರು ಬರೋವರೆಗೂ ನನಗೀಗ ಜೀವದಲ್ಲಿ ಜೀವ ನಿಲ್ಲೋದಿಲ್ಲ ಎಂದವಳು ತನ್ನ ಹೆಗಲ ಮೇಲಿದ್ದ ಜಾನಕಿಯ ಕೈಯನ್ನು ಒರಟಾಗಿ ಸರಿಸಿದಳು. ಅವಳಂದ ಮಾತು ಕೇಳಿ ಜಾನಕಿಯ ಕಣ್ಣಲ್ಲಿ ನೀರು ಚಿಲ್ಲನೆ ಚಿಮ್ಮಿತು. ಮತ್ತವಳ ಮಾತಿಗೆ ಏನೂ ಬದಲು ಹೇಳದೆ ಒಳಗೆ ಹೋಗಿಬಿಟ್ಟಳು. ಮತ್ತೆ 10 ನಿಮಿಷ ಕಳೆಯುವಷ್ಟರಲ್ಲಿ ಭಾರ್ಗವರಾಮ ಘನಪಾಠಿಗಳೊಡನೆ ಮನೆ ಒಳಗೆ ಬಂದಿದ್ದ. ಸದ್ಯ ನೀವು ಆರಾಮಾಗಿ ಬಂದ್ರಲ್ಲ, ನಂಗೆ ಜೀವದಲ್ಲಿ ಜೀವ ಇರಲಿಲ್ಲ ಎಂದಳು ಶೋಭನಾ ಕೆನ್ನೆಯ ಮೇಲೆ ಹರಿದಿದ್ದ ಕಣ್ಣೀರು ಒರೆಸಿಕೊಳ್ಳುತ್ತಾ. ಏನಾಯಿತು, ನೀನು ಯಾಕೆ ಅಳ್ತಾ ಇದೀಯಾ ಎಂದು ಕೇಳುವ ಹೊತ್ತಿಗೆ, ರಾಮು ಬಂದ್ಯಪ್ಪ ಎನ್ನುತ್ತಾ ಯಶೋದಮ್ಮ ದೇವರ ಮನೆಯಿಂದ ಹೊರಗೆ ಬಂದರು. ತಮಗಿಂತ ಮೊಳದುದ್ದ ಎತ್ತರ ಬೆಳೆದ ಮಗನನ್ನು ಅಪ್ಪಿ ಹಿಡಿದು ಮೌನದಲ್ಲೇ ಕಣ್ಣೀರುಗೆರೆದರು.
ಯಾಕಮ್ಮ ಇಬ್ಬರೂ ಹೀಗೆ ಕಳ್ತಾ ಇದ್ದೀರಾ ಎಂದು ಕೇಳಿದ ರಾಮು ಅಚ್ಚರಿಯಲ್ಲಿ. ಯಶೋದಮ್ಮ ನಡೆದದ್ದೆಲ್ಲ ಹೇಳಿದರು. ರಾಮು ಅಚ್ಚರಿಯಿಂದ ಶೋಭನಾಳ ಕಡೆ ನೋಡಿದ. ಹೋಗಲಿ ಬಿಡು, ಏನು ದೊಡ್ಡ ಕಂಟಕ ಇತ್ತೋ ಏನೋ, ಇಷ್ಟರಲ್ಲೇ ಕಳೆದು ಹೋಯಿತು. ಮುತ್ತೈದೆ ಹೆಣ್ಣು ಬರೀ ಕೊರಳಲ್ಲಿರಬಾರ್ದು, ಕಾಲು ತೊಳ್ಕೊಂಬಂದು ದೇವ್ರ ಮುಂದೆ ಇದನ್ನು ಅವಳ ಕೊರಳಿಗೆ ಕಟ್ಟು ಎನ್ನುತ್ತಾ ಹಳದಿ ದಾರದಲ್ಲಿ ಕಟ್ಟಿದ್ದ ಅರಿಶಿಣದ ಕೊನೆಯನ್ನು ರಾಮುವಿನ ಕೈಗೆ ನೀಡಿದರು. ಅದನ್ನು ಕಂಡ ಶೋಭನಾಳ ಮುಖ ಬಾಡಿ ಹೋಯಿತು. ಭೂಮಿ, ನೀನು ಮುಂದೆ ಏನೋ ಓದಬೇಕು ಅಂತಿದ್ದೆ ಅಲ್ಲ, ಅದ್ರ ಬಗ್ಗೆ ನನಗೆ ಒಪ್ಪಿಗೆ ಇದೆ. ಬೆಂಗಳೂರಿಗೆ ಹೋಗಿ ಕಾಲೇಜಿನ ಅಪ್ಲಿಕೇಶನ್ ತೊಗೊಂಡು ಬಾ ಎಂದರು ಜಗನ್ನಾಥ. ಅದನ್ನು ಕೇಳಿ ತಿಂಡಿ ತಿನ್ನುತ್ತಾ ಇದ್ದ ಭೂಮಿಯ ಕೈಲಿದ್ದ ತುತ್ತು ತಟ್ಟೆಗೆ ಬಿದ್ದು ಹೋಯಿತು. ಅಲ್ಲೇ ಇದ್ದ ಅನಿಲನ ಮುಖ ನೋಡಿದಳು. ಅಪ್ಪ, ಭೂಮಿ ಈಗ ಬೆಂಗಳೂರಿಗೆ? ಅರ್ಧಂಬರ್ಧ ಮಾತನಾಡಿದನು ಅನಿಲ. ನೀನು ಅವಳ ಜೊತೆ ಹೋಗು ಅನಿಲ, ಕಾಲೇಜು ಹಾಸ್ಟೆಲು ಎಲ್ಲದರ ವ್ಯವಸ್ಥೆ ಮಾಡಬಾ ಎಂದಾಗ ಅನಿಲ ಉಗುಳು ನುಂಗಿದ. ಅಪ್ಪ, ಸ್ವಲ್ಪ ದಿನ ಬಿಟ್ಟಿದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಆಗ್ತಿತ್ತು. ನೀವು ಅಭಿ ಬಗ್ಗೆ ಇನ್ನೊಂದು ಸರಿ ಯೋಚನೆ ಮಾಡಿ ಎಂದಾಗ ಜಗನ್ನಾಥ ದೂರ್ವಾಸ ಮುನಿಯ ಅವತಾರವನ್ನೇ ಎತ್ತಿದರು. ಸಾಕು, ನಾನು ಹೇಳಿದೆ ತಾನೇ, ಇನ್ನು ಆ ಹುಡುಗನ ಬಗ್ಗೆ ಇಲ್ಲಿ ಮಾತು ಬೇಡ, ಅವನ ಹೆಸರು ಕೂಡ ಈ ಮನೇಲಿ ಎತ್ತೋದು ಬೇಡ. ಭೂಮಿ ಬೆಂಗಳೂರಿಗೆ ಹೋಗಲಿ, ಓದು ಮುಂದುವರಿಸಲಿ ಎಂದರು. ಅರೆ, ನಮ್ಮನೆ ಸೊಸೆ ಬಗ್ಗೆ ನೀವು ಹೇಗೆ ನಿರ್ಣಯ ತಗೋತೀರಾ? ಅವಳು ಬೆಂಗಳೂರಿಗೆ ಹೋಗಲ್ಲ, ನಮ್ಮ ಜೊತೆ ನಮ್ಮನೆಗೆ ಬರ್ತಾಳೆ ಎಂದು ಹೇಳಿದ ಸ್ವರದ ಕಡೆ ಜಗನ್ನಾಥ ಹಾಗೂ ಅನಿಲ ಇಬ್ಬರೂ ಅಚ್ಚರಿಯಿಂದ ನೋಡುತ್ತಾ ನಿಂತರು. ಆಹಾಹಾ, ಇಂಥ ದೊಡ್ಡ ಮಂತನ, ಸೊಸೆ ಕೊರಳಿಗೆ ಮಾತ್ರ ಅರ್ಶನದ ದಾರ ಎಂದುಕೊಂಡಳು ಮನಸ್ಸಿನಲ್ಲಿ ಶೋಭನಾ. ಭಾರ್ಗವರಾಮ ಶೋಭನಾಳ ಕೊರಳಿಗೆ ಅರಿಶಿಣದ ದಾರ ಕಟ್ಟಿದ. ನಂತರ ಇಬ್ಬರು ಘನಪಾಠಿಗಳಿಗೂ ಯಶೋದಮ್ಮನಿಗೂ ನಮಸ್ಕಾರ ಮಾಡಿದರು. 100 ವರ್ಷ ಚೆನ್ನಾಗಿ ಬಾಳಿ ಎಂದವರ ಮಾತು ಕೇಳಿ ಏನು ಚೆನ್ನಾಗಿ ಬಾಳೋದು ಏನೋ ಎಂದುಕೊಂಡಳು ಮನದಲ್ಲೇ. ತನ್ನ ರೂಮಿನ ಕಡೆ ಹೋಗಲು ಹೆಜ್ಜೆ ಇಟ್ಟವಳನ್ನು ತಡೆದ ರಾಮ, ಶೋಭಿ, ಅತ್ತಿಗೆಗೂ ನಮಸ್ಕಾರ ಮಾಡುವ ಎಂದು ಕರೆದ. ಮನಸ್ಸಿಲ್ಲದ ಮನಸ್ಸಿನಿಂದ ಜಾನಕಿಯ ಕಾಲಿಗೆ ಬಿದ್ದಿದ್ದು ಅರಿವಾದರೂ ಜಾನಕಿ ಮಾತ್ರ ಮನದುಂಬಿಯೇ ಹರಿಸಿದಳು. ಶೋಭನಾ ತನ್ನ ರೂಮಿನ ಕಡೆ ನಡೆದರೆ ಜಾನಕಿ ಅಡಿಗೆ ಮನೆ ಕಡೆ ನಡೆದಳು. ಶೋಭನಾಳ ಹಿಂದೆಯೇ ಬಂದ ಭಾರ್ಗವರಾಮ, ಶೋಭಿ, ನಿನ್ನ ಹತ್ರ ಬಂಗಾರದ ಮಾಂಗಲ್ಯ ಕೂಡ ಇದೆ ಅಲ್ವಾ, ಮತ್ತ್ಯಾಕೆ ಕರಿಮಣಿ ಸರ ಹಾಕ್ಕೊಂಡಿದ್ದೆ ಎಂದು ಕೇಳಿದ ಅಚ್ಚರಿಯಿಂದ. ಅದು ಶ್ರದ್ಧಾನ್ ಕಾಲೇಜ್ ಅಡ್ಮಿಷನಿಗೆ ದುಡ್ಡು ಬೇಕು ಅಂತ ಆ ಸರ ನಡ್ಬಿಟ್ಟು ದುಡ್ಡು ತೊಗೊಂಡಿದ್ದೆ, ಹಾಗಾಗಿ ಮೊದಲಿನ ಕರಿಮಣಿ ಸರಾನೇ ಹಾಕ್ಕೊಂಡಿದ್ದೆ ಎಂದಳು. ಊರಿನಿಂದ ತಂದಿದ್ದ ಬ್ಯಾಗಿನಲ್ಲಿದ್ದ ಸರ ಅವಳು ಹೇಳುತ್ತಿರುವುದು ಸುಳ್ಳು ಎಂದು ಸಾಕ್ಷಿ ಹೇಳಲಂತೂ ಬರುವಂತಿರಲಿಲ್ಲ.
ಆದರೂ ಆ ಗಂಡ ಬಿಟ್ಟೋಳ್ ಕೊರಳಲ್ಲಿರೋ ಮಾಂಗಲ್ಯದ ಸರ ನನಗೆ ಬೇಕು. ಕಡಿಮೆ ಅಂದರೂ 8,000 ತೂಕ ಇದೆ ಅವಳ ಸರ. ಅದ್ರ ಜೊತೆಗೆ ಅವಲಕ್ಕಿ ಸರ ಬೇರೆ ಹಾಕೋತಾಳೆ. ಗಂಡನೇ ಇಲ್ಲಿ ಇಲ್ದಿದ್ಮೇಲೆ ಆ ಸಿಂಗಾರ ವಯ್ಯಾರ ಎಲ್ಲ ಯಾರಿಗೋಸ್ಕರನೋ. ಈ ವಯಸ್ಸಾದವ್ರಿಗೂ ಬುದ್ಧಿ ಇಲ್ಲ. ನನಗೆ ಕೊಟ್ಟ ಅರ್ಶಿನ ದಾರನ ಅವಳಿಗೆ ಕೊಟ್ಟು ಅವಳ ಕೊರಳಲ್ಲಿದ್ದ ಸರನ ನನಗೆ ಕೊಡಬೇಕಾಗಿತ್ತು. ಇನ್ನು ಎಷ್ಟು ದಿನಾನೋ ಈ ದಾರ ಕಟ್ಕೊಂಡಿರೋ ಹಣೆ ಬರ. ನನ್ನ ಅದೃಷ್ಟನೇ ಇಷ್ಟೇನೋ ಏನೋ ಎಂದು ಮನಸ್ಸಿನಲ್ಲೇ ಹಳೆದುಕೊಳ್ಳುತ್ತಾ ಕುಳಿತಳು ಶೋಭನಾ. ಅಪ್ಪಾಜಿ, ನಾವು ನಮ್ಮೂರಿಗೆ ಅಂದರೆ ನಿಮ್ಮ ಅಪ್ಪ ಅಮ್ಮ ಇರೋ ಊರಿಗೆ ಹೋಗೋಣವಾ ಕೇಳಿದಳು ಅಂಜು ಕೋದಂಡರಾಮನ ಬಳಿ. ಅಪ್ಪ ಅಮ್ಮ ಎಂದು ಕೇಳಿದ ಕೂಡಲೇ ಅವರ ಮುಖದಲ್ಲಿ ಮುಗುಳುನಗೆ ಹರಡಿತ್ತು. ಕಣ್ಣಲ್ಲಿ ಮಿಂಚು. ಕ್ಷಣ ಮಾತ್ರ ಆ ಖುಷಿ ಕಂಡದ್ದು. ತಕ್ಷಣವೇ ಮುಖ ಬಾಡಿತ್ತು. ಬೇಡ, ಅವರೇ ಇಲ್ಲಿಗೆ ಬರಲಿ ಎಂದರು ಸ್ವಲ್ಪವೂ ತಡವರಿಸದೆ. ಓ ಅಪ್ಪಾಜಿ, ಈಗೆಷ್ಟು ಸಲೀಸಾಗಿ ಮಾತಾಡ್ತಾ ಇದ್ದೀರಾ. ನೀವು ಈ ರೀತಿ ಮಾತಾಡದೆ ಎಷ್ಟು ಕಾಲ ಆಗಿತ್ತು ಎನ್ನುತ್ತಾ ಅವರ ಪಕ್ಕದಲ್ಲೇ ಮಲಗಿ ಅವರ ಎದೆಯ ಮೇಲೆ ತಲೆ ಇಟ್ಟಳು. ಕೋದಂಡರಾಮ ಮಗಳನ್ನು ಬಳಸಿ ಮೆಲ್ಲಗೆ ಬಹುಮೆಲ್ಲಗೆ ಅವಳ ತಲೆಯನ್ನು ನೇವರಿಸತೊಡಗಿದರು. ವಾತ್ಸಲ್ಯದ ಆ ಬೆಚ್ಚನೆಯ ಅಪ್ಪಿಗೆ ಅನುಭವಿಸದೆ ಯುಗಗಳೇ ಕಳೆದು ಹೋದಂತಾಗಿತ್ತು ಅಂಜುವಿಗೆ. ನೆಮ್ಮದಿಯಾಗಿ ಮಲಗಿದ್ದ ಅಪ್ಪ ಮಗಳನ್ನು ಕಂಡು ಅಲೀಶಾಳಿಗೆ ತಲೆ ಚಚ್ಚಿಕೊಳ್ಳುವ ಹಾಗಾಯಿತು. ಥತ್, ನಾನಿಲ್ಲಿ ಇಂಜೆಕ್ಷನ್ ಕೊಡೋದು ಹೇಗೆ ಅಂತ ತಲೆ ಕೆಡಿಸ್ಕೊಳ್ತಾ ಇದ್ದೀನಿ, ಇವರಿಬ್ಬರು ಇಲ್ಲಿ ಖುಷಿಯಾಗಿ ಕಾಲ ಕಳೀತಾ ಇದ್ದಾರೆ ಎಂದು ಕೋಪದಲ್ಲೇ ಮಣಮಣಿಸಿದಳು. ಅಂಜು ಮೇಡಮ್, ಸರ್ಗೆ ತೊಂದರೆ ಆಗುತ್ತೆ, ನೀವು ಈ ಕಡೆ ಬನ್ನಿ ಎಂದಳು ಮೃದುವಾಗಿ. ನನಗೇನು ತೊಂದರೆ ಆಗಲ್ಲ ಎಂದ ಕೋದಂಡರಾಮ ತುಸು ಸಿಟ್ಟಿನಲ್ಲಿ. ನನ್ನ ಮಗಳು ನನಗೇನು ಭಾರ ಅಲ್ಲ ಎಂದಾಗ ಅಂಜು, ಇಲ್ಲಪ್ಪ, ಅವ್ರು ಹೇಳೋದು ಸರಿ ಇದೆ ಎನ್ನುತ್ತಾ ಎದ್ದು ಪಕ್ಕದಲ್ಲಿ ಇದ್ದ ಚೇರ್ ಮೇಲೆ ಕುಳಿತಳು. ಆಹಾ, ಮುದ್ಕಂಗೆ ಸಿಟ್ಟು ಬೇರೆ ಬರುತ್ತೆ. ಇರಲಿ, ಇನ್ನು 10 ನಿಮಿಷ ಅಷ್ಟೆ, ಆಮೇಲೆ ನೀನು ಗೋವಿಂದ ಎಂದುಕೊಂಡು ತನ್ನ ಜಾಗಕ್ಕೆ ಹೋಗಿ ಕುಳಿತಳು. ಸ್ವಲ್ಪ ಹೊತ್ತು ಕಳೆದ ನಂತರ, ಅಂಜು ಮೇಡಮ್, ಯಾಕೋ ತಲೆ ನೋಯ್ತಾ ಇದೆ, ಸ್ವಲ್ಪ ಶುಂಠಿ ಟೀ ಸಿಗ್ಬೋದಾ? ಅಲೀಶಾ ಅಂಜುವನ್ನು ಅಲ್ಲಿಂದ ಕಳಿಸುವ ಪ್ರಯತ್ನ ಮಾಡುತ್ತಿದ್ದಳು. ಹಾಂ, ಇರು, ಪಾರುಗೆ ಕಾಲ್ ಮಾಡಿ ಹೇಳ್ತೀನಿ ಎಂದು ಕಾಲ್ ಮಾಡಿದಳು. ಓಹೋ, ಪಾರು ಯಾಕೋ ಫೋನ್ ತೆಗಿತಾ ಇಲ್ಲ ಎಂದಳು ಅಂಜು. ನನಗೆ ತುಂಬ ತಲೆನೋಯ್ತಾ ಇದೆ ಮೇಡಮ್, ಮಾತ್ರೆಗೆಲ್ಲ ಬಗ್ಗೋ ನೋವಲ್ಲ ಇದು, ಇದಕ್ಕೆ ಶುಂಠಿ ಟೀನೇ ಮದ್ದು ಎಂದಳು ಅಲೀಶಾ ನರಳುತ್ತಾ. ಒಂದು ಕೆಲಸ ಮಾಡಿ, ನೀವೇ ಸೀದಾ ಅಡುಗೆ ಮನೆಗೆ ಹೋಗಿ, ಅಲ್ಲಿ ಯಾರಾದರೂ ಇದ್ದೇ ಇರ್ತಾರೆ, ಟೀ ಮಾಡಿಕೊಡ್ತಾರೆ ಎಂದಳು ಅಂಜು.
ಪರವಾಗಿಲ್ಲ ಬಿಡಿ ಮೇಡಮ್, ನನಗೆ ಅಷ್ಟು ದೂರ ನಡೆಯೋಕ್ಕಾಗ್ತಾ ಇಲ್ಲ, ಸ್ವಲ್ಪ ಹೊತ್ತಿಗೆ ಕಡಿಮೆ ಆಗ್ಬೋದು ಬಿಡಿ ಎಂದವಳ ಮುಖದಲ್ಲಿ ಕಾಣಿಸುತ್ತಿದ್ದ ನೋವನ್ನು ನೋಡಲಾಗದೆ ಅಂಜು, ಸರಿ ನಾನೇ ಟೀ ಮಾಡ್ಕೊಂಡು ಬರ್ತೀನಿ ಎಂದು ಎದ್ದು ಹೊರಟಳು. ಅವಳು ಎದ್ದು ಹೋದ ಕೂಡಲೇ ಅಲೀಶಾ ಎದ್ದು ಕೋದಂಡರಾಮನ ಬಳಿ ಇದ್ದ ಕಾಲಿಂಗ್ ಬೆಲ್ ಆಫ್ ಮಾಡಿ ಕಿರುಚಲು ಆಗದಂತೆ ಅವನ ಬಾಯಿಗೆ ಟೇಪ್ ಅಂಟಿಸಿದಳು. ಕೆಲವೇ ಸೆಕೆಂಡುಗಳಲ್ಲಿ ಇಂಜೆಕ್ಷನ್ ರೆಡಿ ಮಾಡಿಕೊಂಡು ಕೋದಂಡರಾಮನ ತೋಳಿನ ಬಳಿ ತೆಗೆದುಕೊಂಡು ಹೋದಳು. ಇತ್ತ ಅಜಯ್ ಚಾರುವಿಗೆ ಕಾಲ್ ಮಾಡಿ, ಅಪ್ಪಾಜಿ ಹತ್ರ ಯಾರಿದ್ದಾರೆ ಎಂದು ಕೇಳಿದ. ಅಂಜು ಇದ್ದಾಳೆ, ನಿಶ್ಚಿಂತೆಯಿಂದ ನುಡಿದಳು ಚಾರು. ಅಲೀಶಾ ಅವಳ ಸಂಚಿನಲ್ಲಿ ಸಫಲ ಆಗ್ತಾಳಾ? ಕೋದಂಡರಾಮ ಅಲೀಶಾಳ ಸಂಚಿನಿಂದ ಪಾರಾಗ್ತಾನಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.